C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಪವಿತ್ರ ಶ್ರಾವಣ ಮಾಸದ ನಾಗರ ಪಂಚಮಿ, ನಾಗನ ಪೂಜೆಗೆ ಸಿದ್ಧತೆಯಲ್ಲಿ ತೊಡಗಿದ ಮಹಿಳೆಯರು. ಜನಸ್ಪಂದನದಲ್ಲಿ ಬಂದ ಅರ್ಜಿಗಳಿಗೆ ವಿಳಂಬ ಮಾಡದೆ ತಕ್ಷಣ ಪರಿಹಾರ ನೀಡಿ ಶಿಲ್ಪಾ ಶರ್ಮಾ. ಬಿಲ್ವಪತ್ರಿ ಸಸಿಗಳ ವಿತರಣೆ ಅಭಿಯಾನ, ದೇವರ ನಾಮಸ್ಮರಣೆ ಮಾಡುವುದೇ ಶ್ರಾವಣ ಮಾಸದ ಮಹಿಮೆಯಾಗಿದೆ-ವೀರಭದ್ರಪ್ಪ. ಸಿದ್ಧಾರೂಢ ಮಠ ಆಗಸ್ಟ್ ಹತ್ತರಿಂದ ಪ್ರವಚನ. ವಾರ್ತೆಗಳ ವಿವರ. ಪವಿತ್ರ ಶ್ರಾವಣ ಮಾಸ ಪ್ರಾರಂಭವಾದಂತೆ ಸಾಲು ಸಾಲು ಹಬ್ಬಗಳು ಬರುವವು. ಶ್ರಾವಣ ಮಾಸದ ಆರಂಭದಲ್ಲಿ ಬರುವ ನಾಗರ ಪಂಚಮಿ ನಾಗನನ್ನು ಪೂಜಿಸುವ ಹಬ್ಬ. ನಾಗರ ಪಂಚಮಿಗೆ ತನ್ನದೇ ಆದ ಇತಿಹಾಸವೂ ಹಿನ್ನೆಲೆಯೂ ಇದೆ. ಶ್ರಾವಣ ಮಾಸ ಪ್ರಾರಂಭವಾಯಿತೆಂದರೆ ಮಹಿಳೆಯರಿಗೆ ಸಂಭ್ರಮ, ಬಗೆ ಬಗೆಯ ಹಬ್ಬಗಳು. ನಾಗರ ಪಂಚಮಿ ನಾಡಿಗೆ ದೊಡ್ಡದು, ನಾರಿಯರೆಲ್ಲ ನಲಿದಾರು ಎಂದು ಕವಿಗಳು ಹಾಡಿದ್ದು ಇಲ್ಲಿ ಸ್ಮರಿಸಬಹುದಾಗಿದೆ. ಈ ಹಬ್ಬ ನವವಿವಾಹಿತ ಹೆಣ್ಣು ಮಕ್ಕಳು ಹಬ್ಬಕ್ಕೆ ತವರಿಗೆ ಬರುವವರು ಪರಂಪರೆಯಿಂದ ಆಚರಿಸಿಕೊಂಡ ಪದ್ಧತಿ ಇಂದೂ ಸಹ ಇದೆ. ಈ ಹಬ್ಬಕ್ಕೆ ಹಲವಾರು ಕಥೆಗಳಿವೆ. ಚೌತಿಯ ದಿನ ಹೆಣ್ಣು ಮಕ್ಕಳು ಉಪವಾಸವಿದ್ದು ನಾಗದೇವನನ್ನು ಆರಾಧಿಸುವರು. ಪಂಚಮಿಯ ದಿನ ಮಣ್ಣಿನ ನಾಗಪ್ಪನನ್ನು ಮಾಡಿ ಪೂಜಿಸಿ ರಾತ್ರಿ ಹೆಡೆ ಹೊಡೆಯುವ ಪದ್ಧತಿ ಇದೆ. ಪೂಜೆಯಿಂದ ಸಂತೃಪ್ತನಾಗಿ ಯಾವ ವಿಘ್ನಗಳು ಒದಗಿಸದಿರಲಿ ಎನ್ನುವುದೇ ಇದರ ಸಂಕೇತ. ದೇವಾಲಯಗಳಲ್ಲಿ ಅಶ್ವತ್ಥ ಗಿಡಗಳ ಕೆಳಗೆ, ಕೆಲವರು ತಮ್ಮ ಮನೆಗಳಲ್ಲೇ ನಾಗದೇವನನ್ನು ಪ್ರತಿಷ್ಠಾಪಿಸುತ್ತಾರೆ. ಚೌತಿಯ ದಿನ ಹೊಸ ಸೀರೆ ಉಟ್ಟು, ತಂಬಿಟ್ಟು, ಅರಳಿಟ್ಟು, ಹುರಿಗಡಲೆ, ಎಳ್ಳಿನ ಉಂಡೆ, ಪೂಜೆ ಸಾಮಗ್ರಿಗಳನ್ನು ಒಯ್ದು ನಾಗದೇವತೆಗೆ ಪೂಜಿಸಿ ಹಾಲು ಎರೆಯುವರು. ಚೌತಿಯ ದಿನ ಮನೆ ಒಳಗೆ ಬರುವಂತೆ ಹೆಡೆಗಳಿದ್ದರೆ ಪಂಚಮಿಯ ದಿನ ಅವು ಹೊರಹೋದಂತೆ ಇರುತ್ತವೆ. ಪೂಜಿಸಿಕೊಂಡು ಅನುಗ್ರಹಿಸಿ ಹೊರಹೋಗಲೆಂದು ಇದರ ಸಂಕೇತ. ನಾಗರ ಪಂಚಮಿ ಹಬ್ಬದ ಬಂತೆ ಅಂದರೆ ಜೋಳದ ಅರಳು ಹಾಗೂ ಕಡಲೆ ಹುರಿಯುವವರಿಗೆ ಎಲ್ಲಿಲ್ಲದ ಬೇಡಿಕೆ. ಹೀಗಾಗಲೇ ಬೀದರ್ ನಗರದ ಹಲವು ಕಡೆ ರಸ್ತೆ ಬದಿಯಲ್ಲಿ ಒಲೆಯು ಹಾಕಿ ಜೋಳದ ಅರಳು ಹಾಗೂ ಹುರಿಗಡಲೆ ಹುರಿಯುವುದು ಕೊಂಡು ಮಹಿಳೆಯರು ಹೋಗುತ್ತಿದ್ದರು. ಹಾಕಿದ ಒಲೆಯಲ್ಲಿ ಪ್ರಜ್ವಲಿಸುವ ಅಗ್ನಿ, ಹಳೆ ಟೈರುಗಳನ್ನು ಬಳಸಿ ಅರಳು ಹುರಿಯುತ್ತಿರುವುದು ಸುತ್ತಲಿನ ಪರಿಸರಕ್ಕೆ, ಆರೋಗ್ಯದ ಮೇಲೆ ಪರಿಣಾಮವಾಗುತ್ತದೆ ಎನ್ನುವುದು ಪರಿಸರವಾದಿಗಳ ಮಾತಾಗಿದೆ.
ಹಳ್ಳಿನ ಚೀಲ ಏನಾರ ಹಿಡ್ಕೋರಿ ಹಿಂಗ್. ಲಲಲ. ಹಾ ಹಾ ಹಬ್ಬ ಜೋ
ಪ್ರಜಾವಾಣಿ ಅದ, ಪ್ರಜಾವಾಣಿ ಪೇಪರ್ ಅದ.
ಹಬ್ಬ ಜೋರದ ಅಂತ ಬರ್ತದ. ಹಾ ನಿಂದ್ರಿ ಅವ. ಎದ್ ನಿಂದ್ರಿ ಅಕ್ಕೋರಿ, ನೀವು ಬಿ ಎದ್ ನಿಂದ್ರಿ. ಹಾ ತಮ್ಮ ಜರ ಈಗ ಜರ ಕಾಣ್ಬೇಕವು, ಕಾಣಲ್ ಹೋಗ್ಯಾವ ಜರ ಹಿಂಗ್ ಟರ್ನ್. ಹಾ ಎತ್ರಿ ಹಿಂಗ್ ಮ್ಯಾಲೆ ಎತ್ರ ಅದ ನೀವು ಹಂಗೆ ಹೇಳ್ರ. ಹಾ ಈ ಕಡೆ ನೋಡ್ಬೇಡ್ರಿ ಈಗ, ಆ ಕಡೆ ನೋಡ್ರಿ, ಆ ಕಡೆ ಅವ್ರ ಕಡೆ ನೋಡ್ರಿ, ಆ ಕಡೆ ಅವ್ರ ಕಡೆ. ಹಾ ಅವ್ರು ಬಿ ಹಿಡ್ರಿ ಜರ ಒಂದು ಇದ್ರೊಳಗ. ಹಾ ಪೂರಾ ತಗೊಂಬರೇನು ಬರತ್ಲಿ. ರೈಟ್ ಬಡಿಯಾ.
ಹಬ್ಬ ಇದಾಗ್ಲತ್ತ ಇಟ್ಟು ಇಟ್ಟು ಮಂದಿ ಆಚರಣೆ. ಹಾ, ಎರಡು ಮೂರು ದಿನ ಮೊದಲೇ ಅದಂದ್ರೆ ಫುಲ್ ಫುಲ್ ನಿಂದಿರ್ತೀವಿ ಮಂದಿ.
ಏನೋ ನಾಳೆ ನಾಡ್ದು ಅಂದ್ರೆ ಐದು ದಿನ ಫಿಟ್ ಇರ್ತಿತ್ತು, ಈಗ ಎರಡು ದಿನದಾಗ ಮೂರು ಹೋಗ್ಲ.
ಎಲ್ಲಿಲ್ಲ. ನಿಂದ್ರಿ, ನೀವು ನಿಂದ್ರಲ್ಲೇ ಹಿಂದೆ ನಿಂದ್ರ.
ಇಲ್ಲೇ ಇಸ್ಕೊಂಡು ಏನಿಲ್ಲ, ನಿಮ್ ಖಾಲಿ ಪೇಪರ್ ಬರ್ತೈತಿ ನ್ಯೂಸ್.
ಕೊಡದ ಬೇಡ ನಮಗ.
ಮತ್ತೆ ಯಾರು
ಪಾಪ ಅವ್ರದ್ದು ಬಂದ್ರೆ ಸಾಕು ನಮ್ದು. ಯಾಕ ನಾವು ಹೆಣ್ಮಕ್ಳು ಇದ್ದೇವ ಪಾರ್ಟಿ ಮಾಡಕ.
ಚಲೋ.
ನಿಂದ್ರ ಆಯ್ತು
ಕಲೆ ಹತ್ತೆ ನೀವು ಮಾಡಿ ಚಂದಾಗ್ಯಾವ.
ಐದು ಹಾಕ್ತಾರಲ್ಲ.
ನಾ ಮನೆಗೆ ತೊಗೊಳಕಿದೆ.
ನಾನ್ ಚಿಂತೆ ಓಡ್ ಚಲೋ ಆಗ್ಯಾವ.
ಎಲ್ಲರೂ ಎಲ್ಲರೂ ಮನೆಗೆ ತೊಳೆದಾಗಿದೆ, ಯಾರು ಹೊರಗೆ ತೊಳೆದ.
ನಾ ರಾತ್ರಿಗೆ ಕಾದಕ್ಕಿದೆ ಆಗಬೇಕ ಬಿಡಬೇಕ.
ನಾ ರಾತ್ರಿ ನಾನು ಮನೆ
ಹ್ಞೂ.
ಮತ್ತೆ ಯಾರ್ದು?
ಮನೆಗೆ ಅವತ್ತಿನ ಅವತ್ತು ಮನೆಗೆ ತೊಳೆದೇವಿ.
ಆದ್ರೂ ಏನ.
ಜನಸ್ಪಂದನದಲ್ಲಿ ಬಂದ ಅರ್ಜಿಗಳನ್ನು ತಕ್ಷಣ ಪರಿಹಾರ ನೀಡಿ ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡಬೇಕು ಮತ್ತು ವಿನಾಕಾರಣ ವಿಳಂಬ ಮಾಡಬಾರದು ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಎಂದು ಅಧಿಕಾರಿಗಳಿಗೆ ಹೇಳಿದರು. ಅವರು ಬುಧವಾರ ಬೀದರ್ ತಾಲೂಕಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ತಾಲೂಕಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಕ್ಷಣ ಬಗೆಹರಿಯದ ಕೆಲವು ಸಮಸ್ಯೆಗಳಿಗೆ ಹತ್ತು ದಿನಗಳಲ್ಲಿ ಪರಿಹಾರ ನೀಡಬೇಕು. ಹಾಗೇನಾದರೂ ಸಮಸ್ಯೆಗಳಿದ್ದರೆ ಅವರಿಗೆ ಹಿಂಬರಹ ನೀಡಿ ಅದರ ಅನವಶ್ಯಕವಾಗಿ ಜನರು ಕಚೇರಿಗಳಿಗೆ ಅಲೆಯುವಂತೆ ಮಾಡಬಾರದು. ಮಳೆಗಾಲ ಇರುವುದರಿಂದ ರಸ್ತೆ ಚರಂಡಿಗಳಲ್ಲಿ ನೀರು ನಿಂತು ಜನರಿಗೆ ಸಮಸ್ಯೆಗಳಾಗುತ್ತವೆ. ಹಾಗಾಗಿ ಮುಂಜಾಗ್ರತೆ ವಹಿಸುವಂತೆ ನಗರಸಭೆ ಆಯುಕ್ತರಿಗೆ ಸೂಚನೆ ನೀಡಿದರು. ಜನಸ್ಪಂದನದಲ್ಲಿ ಬಂದ ಒಟ್ಟು ಮೂವತ್ತೊಂದು ಅರ್ಜಿಗಳಿಗೆ ಪ್ರಥಮ ಆದ್ಯತೆ ನೀಡಬೇಕೆಂದು ಹೇಳಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬಡೋಲೆ ಅವರು ಮಾತನಾಡಿ, ತಮ್ಮ ಕಚೇರಿಗೆ ಜನರು ಬಂದಾಗ ಅವರಿಗೆ ಸರಿಯಾಗಿ ಸ್ಪಂದನೆ ಮಾಡಿಲ್ಲ. ಅಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸಿದರೆ ಜನರು ಇಲ್ಲಿಗೆ ಬರುವುದಿಲ್ಲ. ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ಫೀಲ್ಡ್ ಲೆವೆಲ್ ಎಲ್ಲಾ ಮಾಹಿತಿ ಗೊತ್ತಿರುತ್ತದೆ. ಜನರಿಗೆ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡುವ ಮೂಲಕ ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕೆಂದು ಹೇಳಿದರು. ಜನರು ವಿವಿಧ ಸಮಸ್ಯೆಗಳ ಅರ್ಜಿಗಳನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಗೊರ್ನಳ್ಳಿ ಬಿ ಗ್ರಾಮದ ಅಲ್ಲಂಪ್ರಭು ನಗರದಲ್ಲಿ ಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲದ ಕಾರಣ ರಸ್ತೆಯಲ್ಲಿ ನೀರು ಬರುತ್ತಿದ್ದು, ಅದನ್ನು ಸರಿಪಡಿಸುವಂತೆ ರಾಘುಪ್ರಿಯ ಮನವಿ ಸಲ್ಲಿಸಿದರು.
ಆನ್ಲೈನ್ನಲ್ಲಿ ಮೋಸವಾಗಿ ಆರು ಲಕ್ಷ ಹಣ ಕಳೆದುಕೊಂಡಿದ್ದು ನನಗೆ ನ್ಯಾಯ ಒದಗಿಸಿಕೊಡುವಂತೆ ಈಶ್ವರ್ ತಂದೆ ನಾಗಪ್ಪ ಪರೇಟ್ ಮನವಿ ಸಲ್ಲಿಸಿದರು. ಇದಕ್ಕೆ ಕ್ರಮ ವಹಿಸಲಾಗುವುದು ಎಂದು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರ್ ಹೇಳಿದರು. ಕಮಲ್ ನಗರ್ ತಾಲೂಕಿನ ಚಿಕ್ಲಿಯ ಗ್ರಾಮ ಪಂಚಾಯಿತಿ ಪಿಡಿಒ ವಿಜಯಕುಮಾರ್ ಧೂಳಪ್ಪ ಇವರ ಮೇಲೆ ಲೋಕಾಯುಕ್ತ ಪ್ರಕರಣ ಬಾಕಿ ಇದ್ದರೂ ಮುಂಬಡ್ತಿ ನೀಡಲಾಗಿದೆ. ಇದನ್ನು ರದ್ದುಪಡಿಸಬೇಕೆಂದು ಸಾಮಾಜಿಕ ಕಾರ್ಯಕರ್ತ ಗುಲಾಂ ದಸ್ತಗೀರ್ ಇವರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಕೊಳಾರ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಕಲಿ ಡಿಜಿಟಲ್ ಖಾತೆ ಮಾಡಿ ಸಾರ್ವಜನಿಕರಿಗೆ ನಿವೇಶನ ಮಾಡುತ್ತಿದ್ದಾರೆ ಎಂದು ದೂರು ಸಲ್ಲಿಸಿದರು. ರೇಷನ್ ಕಾರ್ಡ್ ಸಮಸ್ಯೆ, ಪಹಣಿ ತಿದ್ದುಪಡಿ ಸೇರಿದಂತೆ ಇತರೆ ವಿವಿಧ ಸಮಸ್ಯೆಗಳ ಅರ್ಜಿಗಳನ್ನು ಸ್ವೀಕರಿಸಿದರು. ಈ ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲವಂತ್, ಬೀದರ್ ಸಹಾಯಕ ಆಯುಕ್ತ ಲವೀಶ್ ಓರ್ಡಿಯಾ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ, ಬೀದರ್ ತಾಲೂಕಾ ತಹಸೀಲ್ದಾರ್ ಡಿಜಿ ಮಹತ್, ಬೀದರ್ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿ ಕಿರಣ್ ಪಾಟೀಲ್ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆಕ್ಷನ್ ಹಾಕಿದೆ, ನರೇಗಾ ಆಕ್ಷನ್ ಚೆಕ್ ಮಾಡ್ತಾರೆ. ವಿಷಯ ಏನಿಲ್ಲ, ಅವು ವಿಳಂಬ ಮಾತಾಡ್ರಿ.
दस बार बोले सो ऐसा मैं आपको बोल रहा हूँ, मैं किसी के ऊपर एलिगेशन नहीं लगा रहा हूँ, एज पर रूल के हिसाब से मैं उनको जो है बोल रहा हूँ सर। हो चेक करके सब प्लीज I am हो नहीं ये फिर मैडम आपको हो, है ना, ठीक मैडम हाँ? और क्या है मैडम बोल तो अब मेरे को मैडम यहाँ से कम से कम दो सौ किलोमीटर जाना है मैडम। अब मैं आप यहाँ जो है पेपर में देखने के बाद तीन बजे बोले तो थोड़ा वो देखकर मैं फिर रुक गया हूँ, करेक्ट है। तो जरा क्यों तो एनी मॉर्निंग कभी भी है तो जन आपके द्वारा से ये रखिए सर।
ಎಪ್ಪತ್ತು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಬಂದ ಶ್ರಾವಣ ಮಾಸದ ಆರಂಭವು ಶುಭ ಸೋಮವಾರ ಆಗಿದ್ದು, ಮುಕ್ತಾಯವೂ ಕೂಡ ಶುಭ ಸೋಮವಾರವೇ ಆಗುತ್ತಿರುವುದು ಮಹತ್ವಪೂರ್ಣ ಘಟನೆಯಾಗಿದೆ ಎಂದು ಅಖಿಲ ಭಾರತ ವಿಶ್ವವಿದ್ಯಾಲಯಗಳ ನೌಕರರ ಒಕ್ಕೂಟದ ಕಾರ್ಯಕಾರಿ ಸಮಿತಿಯ ಸದಸ್ಯ ವೀರಭದ್ರಪ್ಪ ಉಪ್ಪಿನ ಅಭಿಪ್ರಾಯಪಟ್ಟರು. ಅವರು ಗುರುವಾರ ಬೀದರ್ ಔರಾದ್ ರಸ್ತೆಯಲ್ಲಿರುವ ಮರ್ಕಲ್ ಗ್ರಾಮದ ಹತ್ತಿರದ ದ್ವಾರಕಾ ನಗರದ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ಶ್ರಾವಣ ಮಾಸದ ನಿಮಿತ್ತ ವಿಶೇಷ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ಆಸ್ತಿಕರು ಹಾಗೂ ನಾಸ್ತಿಕರು ಎಲ್ಲರೂ ಶ್ರಾವಣ ಮಾಸದಲ್ಲಿ ಭಕ್ತಿಯಲ್ಲಿ ಮಿಂದೇಳುತ್ತಾರೆ. ಹೆಚ್ಚಿನ ಜನರು ಪವಿತ್ರ ಹಾಗೂ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಪಡೆಯುವ ಮೂಲಕ ಧನ್ಯರಾಗುತ್ತಾರೆ ಎಂದು ತಿಳಿಸಿದರು. ಪ್ರಗತಿ ಆರೋಗ್ಯ ಮತ್ತು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅರವಿಂದ್ ಕುಲಕರ್ಣಿ ಅವರು ಮಾತನಾಡಿ, ಬಿಲ್ವಪತ್ರಿ ಗಿಡವು ಶಿವನಿಗೆ ಪ್ರಿಯವಾಗಿದ್ದು ಅದು ಔಷಧೀಯ ಗುಣವನ್ನು ಸಹ ಹೊಂದಿದೆ ಎಂದು ನುಡಿದರು. ದೇವಸ್ಥಾನದ ಮುಖ್ಯ ಅರ್ಚಕರು ಪೂಜೆಯನ್ನು ನೆರವೇರಿಸಿದರು. ಬಿಲ್ವಪತ್ರಿ ಸಸಿಗೆ ಪೂಜೆ ಸಲ್ಲಿಸಿ ನೀರೆರೆದು ನೆರೆದ ಭಕ್ತಾದಿಗಳಿಗೆ ಸಸಿಗಳನ್ನು ವಿತರಿಸಲಾಯಿತು. ಮಹಾರಾಷ್ಟ್ರ ಹಾಗೂ ತೆಲಂಗಾಣ ರಾಜ್ಯದ ಅನೇಕ ಭಕ್ತರು ಸಾಯಿಬಾಬಾ ದರ್ಶನ ಪಡೆದರು.
ಶ್ರಾವಣದ ನಿಮಿತ್ತ ಇಲ್ಲಿಯ ಸಿದ್ಧಾರೂಢ ಮಠದಲ್ಲಿ ಆಗಸ್ಟ್ ಹತ್ತರಿಂದ ಸೆಪ್ಟೆಂಬರ್ ಎರಡರವರೆಗೆ ಪ್ರವಚನ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮಠದ ಪೀಠಾಧಿಪತಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮಗಳು ಜರುಗಲಿವೆ. ಪ್ರತಿದಿನ ಬೆಳಗ್ಗೆ ಆರಕ್ಕೆ ಸಿದ್ಧಾರೂಢರಿಗೆ ಅಭಿಷೇಕ, ಬೆಳಗ್ಗೆ ಏಳಕ್ಕೆ ಶ್ರೀಗಳ ಪಾದಪೂಜೆ ನಡೆಯಲಿದೆ. ಸಂಜೆ ಆರರಿಂದ ಎಂಟರವರೆಗೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಶ್ರೀಮನ್ ನಿಜಗುಣ ಶಿವಯೋಗಿಗಳ ನೀತಿ ಕ್ರಿಯಾಚಾರ್ಯ ಸ್ಥಳ ಕುರಿತು ಪ್ರವಚನ ನೀಡಲಿದ್ದಾರೆ. ಭಕ್ತರು ಶ್ರಾವಣ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸದ್ಗುರು ಕೃಪೆಗೆ ಪಾತ್ರರಾಗಬೇಕು ಎಂದು ಮಠದ ಆಡಳಿತಾಧಿಕಾರಿ ಡಾಕ್ಟರ್ ಹೌಗಿರಾವ್ ಮೈಲಾರೆ ಕೋರಿದ್ದಾರೆ.